ಈ ವಿಡಿಯೋ ಇಷ್ಟ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಟನ ವಾಚ್ ಮಾಡಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಇವತ್ತು ಟೇಸ್ಟಿಯಾಗಿ ಹೋಟೆಲ್ ಸ್ಟೈಲ್ ಚೆನ್ನ ಮಸಾಲ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂದರೆ ಸಖತ್ತಾಗಿರುತ್ತೆ. ಕಮ್ಮಿ ಮಸಾಲ ಬಳಸಿ ಈಸಿಯಾಗಿ ಮಾಡ್ಬೋದು. ಮಸಾಲ ಕೂಡ ಜಾಸ್ತಿ ಬಳಸ್ತಾ ಇಲ್ಲ, ಸಿಂಪಲ್ಲಾಗಿ ಅಷ್ಟು ಟೇಸ್ಟಿಯಾಗಿ ಮಾಡ್ಬೋದು ಮನೆಯಲ್ಲಿ. ಹಾಗಾದರೆ ಬನ್ನಿ ಚೆನ್ನ ಮಸಾಲ ಸಿಂಪಲಾಗಿ ಹೇಗೆ ಮಾಡ್ದಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಚೆನ್ನ ಮಸಾಲ ಮಾಡೋಕೆ ನಾನು ಕಾಲು ಕೆ ಜಿ ಕಾಬೂಲ್ ಕಡಲೆ ತೊಗೊಂಡೀನಿ. ಕಾಬೂಲ್ ಕಡಲೆಗೆ ರಾತ್ರಿ ನೆನೆಸಿಟ್ಟಿದೆ, ಚೆನ್ನಾಗಿ ನೆಂದೈತಿ. ನಾ ಯಾವಾಗಲೂ ಮಾಡಬೇಕಂದ್ರೆ ರಾತ್ರಿ ನೆನೆ ಇಡಬೇಕು, ಚೆನ್ನಾಗಿ ನೆಂತಾವ, ಬೇಗನೆ ಬೇಯ್ತಾವ. ಇಲ್ಲಿ ನೋಡಿ, ಒಂದು ಕುಕ್ಕರ್ ತೊಗೊಂಡೀನಿ, ನೆನೆಸಿಟ್ಟಿದೆ ಕಡಲೆ ಹಾಕೋತೀನಿ. ಹಾಕ್ಕೊಂಡು ಇವಾಗ ನೀರು ಹಾಕೋತೀನಿ. ಇಲ್ಲಿ ಒಂದು ಗಿಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಇನ್ನು ಒಂದು ಅರ್ಧ ಗಿಲಾಸಷ್ಟು ನೀರು ಹಾಕೋತೀನಿ, ಒಂದೂವರೆ ಗಿಲಾಸ್ ನೀರು ಹಾಕೋತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕೋತೀನಿ, ಸ್ವಲ್ಪ ಗರಂ ಮಸಾಲ ಹಾಕೋತೀನಿ. ಇಲ್ಲಿ ಸ್ವಲ್ಪ ಪಲಾವ್ ಎಲೆ ಹಾಕ್ತಾಯಿದ್ದೀನಿ, ಒಂದು ಎರಡು ಪಲಾವ್ ಎಲೆ. ಸ್ವಲ್ಪ ಗರಂ ಮಸಾಲ ಹಾಕೋತೀನಿ, ಚಕ್ಕೆ ಲವಂಗ ಕಾಳು ಮೆಣಸು ಹಾಕೋತೀನಿ. ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ಐದು ಆರು ಈಜಲ್ ಮಾಡಬೇಕು, ಅಂದರೆ ಚೆನ್ನಾಗಿ ಬೇಯ್ತಾವೆ. ಚೆನ್ನಾಗಿ ಬೇಯ್ದರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಮುಚ್ಚಳ ಮುಚ್ಚಿದ್ದೀನಿ. ಇವಾಗ ಐದಾರು ಈಜಲ್ ಮಾಡ್ಕೋತೀನಿ. ಅದು ಕಡಲೆ ಬೇಯ್ತನ ಇಲ್ಲಿ ಮಸಾಲ ಕೂಡ ರೆಡಿ ಮಾಡ್ಕೋತೀನಿ. ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿನಿ, ಬೆಳ್ಳುಳ್ಳಿ, ಒಂದು ಟೊಮಾಟೊ, ಒಂದು ಈರುಳ್ಳಿ, ಶುಂಠಿ, ಇವಾಗ ಅಷ್ಟು ಮಿಕ್ಸಿಲಿ ಹಾಕೋತೀನಿ. ಇಲ್ಲಿ ನೋಡಿ, ಕಡಲೆ ಕೂಡ ಬೆಂದೈತಿ. ಚೆಕ್ ಮಾಡ್ತಾಯಿದ್ದೀನಿ ಬೆಂದೈತೀನಿ ಇಲ್ಲ. ಆರು ಈಜಲ್ ಮಾಡಿದ್ದೀನಿ, ಚೆನ್ನಾಗಿ ಬೆಂದೈತಿ. ನೋಡ್ಬೋದು ಎಷ್ಟು ಉಬ್ಬೈತಿ. ಕಡಲೆ ಚೆನ್ನಾಗಿ ಬೇಯಬೇಕು, ಅದು ಚೆನ್ನಾಗಿ ಇರುತ್ತೆ. ನೋಡಿ, ಚೆಕ್ ಮಾಡ್ತಾಯಿದ್ದೀನಿ ಎಷ್ಟು ಚೆನ್ನಾಗಿ ಬೆಂದೈತಿ ನೋಡಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಬೇಯ್ತಾವ. ಇವಾಗ ಸ್ವಲ್ಪ ಮ್ಯಾಶ್ ಮಾಡ್ಕೊತೀನಿ, ಅಂದರೆ ಗ್ರೇವಿ ಸ್ವಲ್ಪ ಗಟ್ಟಿಯಾಗಿ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಮ್ಯಾಶ್ ಮಾಡ್ಕೊತೀನಿ. ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಮ್ಯಾಶ್ ಮಾಡಿದ್ದೀನಿ. ಒಂದೊಂದು ಕಡಲೆ ಹೀಗೆ ಐತಿ, ಒಂದೊಂದು ಕಡಲೆ ಒಡೆದೋಗೈತಿ. ಈ ಥರ ಇರಬೇಕು, ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಗ್ರೇವಿ. ಇಲ್ಲಿ ನೋಡಿ, ಮಸಾಲೆ ಕೂಡ ರುಬ್ಕೊಂಡಿನಿ. ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿದ್ದೀನಿ. ಇವಾಗ ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿ ಆದರೆ ಎಣ್ಣೆ ಹಾಕೋತೀನಿ. ನೋಡಿ, ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಮೀಡಿಯಮಾಗಿ ಹಾಕ್ತಿದ್ದೀನಿ. ಇವಾಗ ಮಸಾಲ ರುಬ್ಬಿಟ್ಟಿದ್ದೆ ಅದು ಹಾಕೋತೀನಿ. ಈರುಳ್ಳಿ ಕೂಡ ಮಸಾಲಲ್ಲಿ ಹಾಕಿದ್ದೆಲ್ಲ, ಅದಕ್ಕೆ ನಾವು ಒಗ್ಗರಣೆ ಈರುಳ್ಳಿ ಹಾಕ್ತಾಯಿಲ್ಲ. ಮಸಾಲೆ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಹಾಕಿದ್ದೆಲ್ಲ ಹಸಿ ವಾಸನೆ ಹೋಗಬೇಕು, ಫ್ರೈ ಚೆನ್ನಾಗಿ ಮಾಡ್ಕೋಬೇಕು.
ಸ್ವಲ್ಪ ಹೊತ್ತು ಬಿಡ್ತೀನಿ. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟಿದೆ, ಇನ್ನು ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕೋತೀನಿ. ಆವಾಗಲೇ ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಹಾಕಬೇಕು. ಇವಾಗ ಮಸಾಲ ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಸಾಲೆ ಎಲ್ಲ ಹಾಕಿ ಇನ್ನು ಐದು ನಿಮಿಷ ಫ್ರೈ ಮಾಡ್ಕೋತೀನಿ. ಇನ್ನು ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋತೀನಿ. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟಿದೆ, ಒಂದು ಐದು ನಿಮಿಷ ಬಿಟ್ಟಿದೆ. ಎಣ್ಣೆ ಕೂಡ ಬಿಟ್ಟೈತಿ. ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇವಾಗ ಚೆನ್ನ ಮಸಾಲೆ ಹಾಕ್ತಾಯಿದ್ದೀನಿ. ಈ ನೋಡಿ, ಈ ಪ್ಯಾಕೆಟ್ ಹತ್ತು ರೂಪಾಯಿ ಪ್ಯಾಕೆಟ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಹಾಕಬೇಕು ಮಸಾಲ, ಚೆನ್ನಾಗಿರುತ್ತೆ. ಇವಾಗ ಅದು ಚೆನ್ನ ಮಸಾಲೆ ಹಾಕ್ತಾಯಿದ್ದೀನಿ. ಫುಲ್ ಪ್ಯಾಕೆಟ್ ಹಾಕಿದ್ದೀನಿ. ಹತ್ತು ರೂಪಾಯಿ ಪ್ಯಾಕೆಟ್ ಸ್ವಲ್ಪ ಇರುತ್ತೆ, ಜಾಸ್ತಿ ಇರಲ್ಲ. ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮಸಾಲೆ ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟಿದೆ, ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗೈತಿ. ಇವಾಗ ಬೇಯಿಸಿಟ್ಟಿದ್ದೆಲ್ಲ ಕಡಲೆ ಹಾಕೋತೀನಿ. ಕಡಲೆ ಕೂಡ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಸಿಂಪಲಾಗಿ ರೆಡಿ ಆಯಿತು. ಈಸಿಯಾಗಿ ಮಾಡ್ಬೋದಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಏನೋ ಒಂಚೂರು ನೀರು ಹಾಕೋತೀನಿ. ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಟೈಪ್ ಬರಬೇಕಲ್ಲ, ಅಷ್ಟು ತೆಳುನೂ ಬೇಡ, ಅಷ್ಟು ಗಟ್ಟಿನೂ ಬೇಡ, ಪೂರಿಗೆ ಸೆಟ್ ಆಗಬೇಕು, ಆ ಥರ ಮಾಡ್ಕೋಬೇಕು. ನೋಡಿ, ಕುದಿ ಬರೋಕತ್ತಾವ. ಇನ್ನೂ ಒಂದು ಐದು ನಿಮಿಷ ಕುದಿಸ್ತೀನಿ. ಇನ್ನೂ ಒಂದು ಐದು ನಿಮಿಷ ಕುದಿದ್ರೆ ಚೆನ್ನಾಗಿ ರೆಡಿ ಆಗುತ್ತೆ. ಕಲರ್ ಚೆನ್ನಾಗಿ ಬಂದೈತಿ, ಲೈಟ್ ಬೆಳಕನಾಗ ಕಾಣಿಸ್ತಾ ಇಲ್ಲ. ಸ್ವಲ್ಪ ಗ್ರೇವಿ ಟೈಪ್ ನೋಡಿ, ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ತೆಳುನೂ ಇಲ್ಲ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸಿಂಪಲಾಗಿ ನೋಡಿ ಚೆನ್ನಾಗಿ ಮಸಾಲ ರೆಡಿ ಆಯಿತು. ಮನೇಲಿ ಈಸಿಯಾಗಿ ಮಾಡ್ಬೋದು. ಇದು ಪೂರಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡಿ, ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ಅಷ್ಟು ತೆಳುನೂ ಇಲ್ಲ, ಅಷ್ಟು ಗಟ್ಟಿನೂ ಇಲ್ಲ, ಮಸ್ತಾಗಿ ಬಂದೈತಿ ಗ್ರೇವಿ. ಈ ರೀತಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.